ಅರಸು ಕೇಳಿ ಶಸ್ತ್ರ ಶಾಸ್ತ್ರದಿ ಪರಮ ಪರಿಣಿತನಾದ ದ್ರೋಣನು ದ್ರೋಣ ಅರಸ ಕೇಳಿ ಶಸ್ತ್ರಶಾಸ್ತ್ರದಿ ಪರಮ ಪರಿಣಿತನಾದ ದ್ರೋಣನು ಸರಳ ಮೊನೆಯುತ್ತಿರುವ ಬಡತನದ ಸಮ ಬೇಗೇಳಿ ಸರಳ ಮುನಿಯುತ್ತಿರುವ ಬಡತನದ ಸಮ ಬೇಗೆಯಲಿ ದ್ರೋಣನೋ ದ್ರೋಣನು. ಓ
ಯೋಗ್ಯತೆಗೂ ಯೋಗಕ್ಕೂ ಬಹಳ ದೂರದ ಸಂಬಂಧ.
ಹ್ಮ್
ಹಿನ್ನೆಲೆಯನ್ನು ನೋಡಿದರೆ ಬಹಳ ದೊಡ್ಡದು ಈ ದ್ರೋಣನದ್ದು.
ಹ
ಪರಮಜ್ಞಾನಿಗಳಾದಂಥ ಋಷಿಯಂತೆ ಬದುಕಿದಂಥ ಭರದ್ವಾಜರಿಗೆ ಮಗ. ಮಾತೃಸ್ಥಾನ ದೇವಲೋಕದ್ದು.
ಹ
ಅಪ್ಸರ ಸ್ತ್ರೀಯೊಬ್ಬಳ ಕ್ಷೇತ್ರದಿಂದ ಗರ್ಭಸಂಭೂತನಾಗಿ ಹುಟ್ಟದೇ ಇದ್ರೂ ಅವಳ ಕಾರಣದಿಂದ ಹುಟ್ಟಿದವ.
ಹ್ಮ್
ಮದುವೆಯಾದದ್ದು ಯಾರನ್ನು ಅಂತ ಕೇಳಿದರೆ ಚಕ್ರವರ್ತಿ ಪೀಠದಲ್ಲಿರುವಂತಹ ಶಂತನು ಭೂಪತಿ ಸಾಕಿದ ಮಗಳನ್ನು.
ಹ ಹ್ಮ್
ಆದರೆ ಸ್ಥಿತಿ ಮಧ್ಯಾಹ್ನಕ್ಕಿದ್ರೆ ಸಂಜೆಗೆ ಏನು ಮಾಡುವುದು, ಸಂಜೆಗಿದ್ರೆ ನಾಳೆ ಬೆಳಿಗ್ಗೆಗೆ ಏನು ಮಾಡುವುದು ಎನ್ನುವಂಥ ದುರ್ಗತಿ.
ಹ್ಮ್
ಬಡತನ ಎನ್ನುವುದು ಬ್ರಾಹ್ಮಣನಿಗೆ ಅಲಂಕಾರ ಭೂಷಣ. ಆದರೆ ಅದು ಒಬ್ಬನೇ ಬದುಕಿರುವಾಗ ಸರಿ,
ಹ್ಮ್
ತನ್ನ ಮಡದಿ ತನ್ನ ಮಗು ಎನ್ನುವುದಾಗಿ ನಮ್ಮ ವ್ಯಾಪ್ತಿ ವಿಸ್ತಾರವಾದರೆ ಈ ಬಡತನವೇ ಭೂಷಣ ಅಂತ ಒಂದು ದಿವಸ ಎರಡು ದಿವಸ ಅದನ್ನು ಸಹಿಸಿಕೊಳ್ಬೋದು. ಅದು ದೀರ್ಘವಾಗಿ ಹೋದರೆ ಭೂಷಣವಾಗಿ ಎಲ್ಲಿ ಉಳಿಯುತ್ತದೆ?
ಹ್ಮ್
ಅದೇ ಬದುಕಿಗೆ ದೊಡ್ಡ ವಿಷವಾಗಿ ಪರಿಣಮಿಸ್ತದೆ.
ಹ
ಸಾಗರದಲ್ಲಿ ಹುಟ್ಟಿದ ಲಕ್ಷ್ಮೀನಾರಾಯಣನ ಎದೆಗೆ ಹೋದಳು, ಸಾಗರದಲ್ಲಿ ಹುಟ್ಟಿದ ಚಂದ್ರ ಶಿವನ ತಲೆಗೆ ಹೋದ, ಸಾಗರದಲ್ಲಿ ಹುಟ್ಟಿದಂಥ ಶಂಖ ಮನೆ ಮನೆಗೆ ಭಿಕ್ಷಾಟನೆಗೆ ಹೋಯಿತು.
ಹ್ಮ್ ಹ್ಮ್
ಹುಟ್ಟಿನ ಹಿನ್ನೆಲೆ ದೊಡ್ಡದಾದರೂ ಕೆಲವೊಮ್ಮೆ ಯೋಗ ಕೂಡಿ ಬರುವುದಿಲ್ಲ.
ಹೌದು.
ಹುಟ್ಟಿನಲ್ಲೇ ದೊಡ್ಡ ಕಥೆಯಾದಂಥ ಬದುಕು ನನ್ನದು.
ಹ್ಮ್
ತಪಸ್ಸಿನಲ್ಲಿ ತೊಡಗಿದ್ದಂಥ ಭರದ್ವಾಜರನ್ನು ವಿಚಲಿಸಿದ ವಿಚಲಿತಗೊಳಿಸಿದಳಂತೆ ಘೃತಾಚಿ ಎನ್ನುವ ಅಪ್ಸರೆ.
ಹಾ
ಪಾತವಾದಂತಹ ಶಕ್ತಿ ದ್ರೋಣದಲ್ಲಿ ಇರಿಸಲ್ಪಟ್ಟ ಕಾರಣ ಹುಟ್ಟಿನ ಹುಟ್ಟಿದ ಮಗುವಿಗೆ ದ್ರೋಣ ಎನ್ನುವುದಾಗಿ ಹೆಸರು.
ಸರಿ.
ಬ್ರಾಹ್ಮಣ್ಯದ ಸಂಪಾದನೆ ಶಾಸ್ತ್ರ, ಒಳಗಿರುವಂತಹ ಹಂಬಲದ ಸಂಪಾದನೆ ಶಾಸ್ತ್ರ,
ಹ್ಮ್
ಎರಡರಲ್ಲಿಯೂ ಸಮಾನವಾದಂತಹ ಪರಿಣತಿಯನ್ನು ಗಳಿಸಿದ್ದೇನೆ ನಾನು.
ಹ್ಮ್
ಎದುರುಗಡೆಯಿಂದ ಶಾಸ್ತ್ರ, ಹಿಂದುಗಡೆಯಿಂದ ಶಸ್ತ್ರ.
ಹ್ಮ್
ಸಂಪಾದನೆ ದೊಡ್ಡದುಂಟು, ಹೊರಲಿಕ್ಕೆ ಸಾಧ್ಯ ಇಲ್ಲದಷ್ಟು ನಿತ್ರಾಣ ಬದುಕಿಗೆ ಆವರಿಸಿದೆ.
ಏನು?
ಕೃಪಿ ಎನ್ನುವವಳನ್ನು ಮದುವೆ ಆದೆ.
ಹಾ
ಹೆಣ್ಣು ಕೊಟ್ಟ ಮನೆಯಲ್ಲಿ ಎಲ್ಲಿಯೋ ಬದಿಯಲ್ಲಿ ಇರ್ತಿದ್ರೆ ಊಟಕ್ಕೆ ತತ್ವಾರ ಬರ್ತಿರ್ಲಿಲ್ಲ, ದುರ್ಭಿಕ್ಷೆ ಬರ್ತಿರ್ಲಿಲ್ಲ.
ಹ್ಮ್
ಆದರೆ ಸ್ವಾಭಿಮಾನ ಬಿಡಲಿಲ್ಲ. ಗಂಗಾ ನದಿಯ ಹತ್ತಿರ ಎಲೆಮನೆಯನ್ನು ರಚಿಸಿ ಅಲ್ಲೇ ವಾಸ ಮಾಡಬೇಕಾದಂಥ ಅನಿವಾರ್ಯತೆ ನನ್ನ ಸ್ವಾಭಿಮಾನ ಸೃಷ್ಟಿಸಿತು. ದಾಂಪತ್ಯ ಎಂದಾದ ಮೇಲೆ ಕೆಲವು ಸಮಯ ಮಕ್ಕಳಿರಲಿಲ್ಲ. ಶಿವಾನುಗ್ರಹದಿಂದ ಹುಟ್ಟಿದ ಮಗ
ಹ್ಮ್
ದೇವಲೋಕದ ಉಚ್ಚೈಶ್ರವದ ಕೆನೆಯುವಿಕೆಯಂತೆ ಸ್ವರವನ್ನು ಹೊರಡಿಸಿದ ಕಾರಣ ಅವನಿಗೆ ಅಶ್ವತ್ಥಾಮ ಎನ್ನುವಂಥ ಹೆಸರು.
ಸರಿ.
ಬದುಕಿನಲ್ಲಿ ಬಡತನವನ್ನೇ ಅನುಭವಿಸಿದ ನನಗೆ ದೊಡ್ಡ ವಿಷಯ ಅಲ್ಲ.
ಹ್ಮ್
ನನ್ನನ್ನು ಅನುಸರಿಸ್ತೇನೆ ಅಂತ ಅನುವರ್ತಿನಿಯಾಗಿ ಬಂದಂಥ ನನ್ನ ಮಡದಿಗೂ ದೊಡ್ಡ ವಿಷಯ ಅಲ್ಲ.
ಹ್ಮ್
ಆದರೆ ಬಾಲ್ಯದಿಂದಲೇ ಬಡತನವನ್ನೇ ನಾವು ಮಗುವಿಗೆ ಒಂದು ಕಾರಣವಾಗಿಟ್ಟು ಅವನ ಆಸೆ ಆಕಾಂಕ್ಷೆಗಳನ್ನು ಮುರಿದೆವು ಎಂದಾದರೆ ನಾಳೆ ಅವನ ಭವಿಷ್ಯ ಏನಾದೀತು?
ಹ್ಮ್
ಮೊನ್ನೆ ಮೊನ್ನೆ ನನ್ನ ಮಡದಿ ಹೇಳಿದ ಮಾತು,
ಹೇಗೆ?
ಹೊರಗೆ ಮಕ್ಕಳೊಂದಿಗೆ ಆಟವಾಡುವುದಕ್ಕೆ ಹೋಗಿದ್ದಂಥ ಮಗು, ಆರೇಳು ವರ್ಷದ ಮಗು, ತನ್ನ ಮಿತ್ರರೆಲ್ಲ ಹಾಲನ್ನು ಕುಡಿದು ಅದರ ಸವಿಯನ್ನು ವರ್ಣಿಸುವಾಗ
ಹಾ
ಮುಗ್ಧತೆಯ ಬಯಕೆ, ನನಗೂ ಹಾಲು ಕುಡಿಬೇಕು ಅಂತ ಕೇಳಿದರೆ ಹಾಲನ್ನು ಕೊಡುವುದಕ್ಕೆ ನಮ್ಮಲ್ಲಿ ಎಲ್ಲುಂಟು ಸಂಗ್ರಹ?
ಹ್ಮ್
ಮನೆಯಲ್ಲಿ ದನ ಇಲ್ಲ, ತರುವುದಕ್ಕೆ ಹಣ ಇಲ್ಲ. ಪಿಷ್ಟೋದಕ ಹಿಟ್ಟನ್ನೇ ಕಲಸಿ ಅದಕ್ಕೆ ಒಂದು ತುಂಡು ಬೆಲ್ಲವನ್ನು ಹಾಕಿ ಸವಿಯಾದ ಹಾಲು ಅಂತ ಮಗುವಿಗೆ ಕೊಟ್ಟದ್ದಾಯಿತು.
ಹ್ಮ್
ಒಂದು ಗಳಿಗೆಗೆ ಮಗುವಿಗೆ ಕೊಟ್ಟು ಅದರ ಬಾಯಿ ಮುಚ್ಚಿಸಿದಾಯಿತು. ಆದರೆ ನಿಜವಾದ ಹಾಲನ್ನು ಕುಡಿದಂಥ ಮಿತ್ರರೊಂದಿಗೆ ಒಡನಾಡಿದಂಥ ಮಗುವಿಗೆ ಅದು ಹಾಲಲ್ಲ ಅಂತ ಗೊತ್ತಾಗಲಿಕ್ಕೆ ಹೆಚ್ಚು ಸಮಯ ಹೋಗಲಿಲ್ಲ.
ಹ್ಮ್
ಅಮ್ಮನ ಸೆರಗನ್ನು ಹಿಡಿದು, ನನಗೆ ನೀನು ನಿನ್ನೆ ಸುಳ್ಳು ಹೇಳಿದ್ದಿ, ಹಿಟ್ಟಿನ ನೀರನ್ನು ಕೊಟ್ಟು ಹಾಲು ಅಂತ ನನ್ನನ್ನು ವಂಚಿಸಿದ್ದಿ ಅಂತ ಹೇಳುವಾಗ ಮಾತೃ ಹೃದಯ ಕಂಪಿಸಿತು. ನನ್ನಲ್ಲಿ ಬಂದು ಹೇಳಿದ್ಲು. ಸರಳನ್ನು ಮೊನೆಗೊಳಿಸ್ತಿದ್ದ ನನಗೆ ಹೆಂಡತಿಯ ಮಾತು ಸರಳಿನಿ ಸರಳಿಗಿಂತ ಹೆಚ್ಚಿನ ಮೊನೆಯಿಂದ ಇರಿದು ಹೋಯಿತು.
ಹ
ಏನು ವಿದ್ಯೆ ಇದ್ರೇನು, ಏನು ಶಾಸ್ತ್ರ ಇದ್ರೇನು, ಏನು ಶಸ್ತ್ರ ಸಂಗ್ರಹ ಇದ್ರೇನು, ಮಡದಿಗೆ ಬೇಕಾದಂಥ ಸಂತೋಷ, ಮಗುವಿಗೆ ಬೇಕಾದ ಒಂದು ಕುಡತೆ ಹಾಲು ಕೊಡುವುದಕ್ಕಾಗದ
ಹ್ಮ್ ಹ್ಮ್
ಈ ಬಡತನ ಎಲ್ಲಿಗೆ ಹೋಗಿ ನಿಂತೀತು? ಸಂಸಾರವನ್ನು ಹೊರೆಯುವುದು ಹೇಗೆ? ಈ ಪ್ರಶ್ನೆ ಭೂತಾಕಾರವಾಗಿ ನಿಂತಿದೆ.
ಹ್ಮ್
ಮಗುವಿನ ಒಂದು ಅಪೇಕ್ಷೆಯನ್ನು ಈಡೇರಿಸದಿದ್ದರೆ ನನ್ನ ಅಪ್ಪನಾಗಿ ಏನು ಪ್ರಯೋಜನ? ಸ್ವಾಭಿಮಾನ ಸ್ವಾಭಿಮಾನ ಅಂತ ಹೇಳಿಕೊಂಡು ನನ್ನ ಮಗು ನಾಲ್ಕು ಮಂದಿಗಳ ಮುಂಭಾಗದಲ್ಲಿ ಸ್ವಾಭಿಮಾನವನ್ನು ಬಿಟ್ಟು ಅವರ ವ್ಯಂಗ್ಯಕ್ಕೆ ಒಳಗಾಗಿ ಅಪಹಾಸ್ಯಕ್ಕೊಳಗಾಗುವಂತಹ ಜೀವನ ನಾಳೆ ಅವನ ಭವಿಷ್ಯವನ್ನು ಏನು ಮಾಡೀತು?
ಹ್ಮ್
ಹೀಗೆ ಯೋಚಿಸುವಾಗ ಸ್ವಾಭಿಮಾನ ಬಿಟ್ಟು ಬದುಕುವುದಾ, ಯಾಚಕನಾಗುವುದಾ?
ಹ್ಮ್ ಹ್ಮ್
ಬ್ರಾಹ್ಮಣನಾದವನಿಗೆ ಪರಿ ಪ್ರತಿಗ್ರಹ ಎನ್ನುವುದು ತಪ್ಪಲ್ಲ. ಆದರೆ ಇಲ್ಲಿಯವರೆಗೆ ಬದುಕಿದ ರೀತಿ ಯಾಕೋ ಕಷ್ಟದ ಕಾಲದಲ್ಲಿ ಮತ್ತೊಬ್ಬರ ಮುಂಭಾಗದಲ್ಲಿ ತಲೆಬಾಗಿಸುವುದಕ್ಕೆ ಒಪ್ಪುವುದಿಲ್ಲ. ಕಲಿತಂಥ ವಿದ್ಯೆಯನ್ನಾದರೂ ಉಪಯೋಗಿಸಿ ಹೊಟ್ಟೆ ಹೊರೆಯುವುದಾ? ಬರುವುದೆಲ್ಲ ಈ ಕಾಡಿಗೆ ಬ್ರಾಹ್ಮಣ ಬಾಲಕರು.
ಹ
ಅವರಿಗೆ ನಾವು ಕೊಟ್ಟರೆ ಉಂಟು, ಬಿಟ್ಟರೆ ಅವರಿಗೆ ಕೊಡ್ಲಿಕ್ಕೆ ಏನುಂಟು?
ಹ್ಮ್
ಇಷ್ಟೇ ಕೊಡಬೇಕು ಅಂತ ಹೇಳಿ ವಿದ್ಯೆಯನ್ನು ಕೊಟ್ಟರೆ ಅದು ನಿಜವಾದಂಥ ವಿದ್ಯಾದಾನ ಆಗುವುದಿಲ್ಲಲ್ಲ, ಅದು ವ್ಯವಹಾರ ಆಗ್ತದೆ.
ಹೌದು.
ಅದಕ್ಕೆ ನಮ್ಮ ಅಂತರಂಗ ಒಪ್ಪುವುದಿಲ್ಲ. ಏನು ಮಾಡುವ? ವಿದ್ಯೆಯನ್ನು ವ್ಯವಹಾರಕ್ಕೆ ಉಪಯೋಗಿಸುವುದಕ್ಕೂ ಇಲ್ಲ, ಮತ್ತೊಬ್ಬರಿಂದ ತಲೆಬಾಗಿ ಕೇಳುವುದಕ್ಕೂ ಇಲ್ಲ. ನಮ್ಮ ಅಂತರಂಗವನ್ನು ಅರ್ಥ ಮಾಡಿಕೊಂಡವರಾಗಬೇಕು. ಹೋದರೆ ಈಗ ಮಾವನ ಮನೆ ಎನಿಸಿದಂಥ ಹಸ್ತಿನಾವತಿಯಲ್ಲಿ ಏನೂ ಸಿಗದೇ ಇರಲಿಕ್ಕಿಲ್ಲ.
ಹ್ಮ್
ಆದರೆ ನಾಳೆ ಅವರ ಮುಂಭಾಗದಲ್ಲಿ ಹಗುರವಾಗುವಂತಹ ಒಂದು ಸ್ಥಿತಿ ಬರಕೂಡದು. ನನ್ನ ಅಂತರಂಗವನ್ನು ಅರ್ಥ ಮಾಡಿಕೊಂಡವರು ಯಾರು ಅಂತ ಒಮ್ಮೆ ಆತ್ಮಾವಲೋಕನ ಮಾಡಿ ನನ್ನ ಜೀವನದ ಹಿನ್ನೆಲೆಯನ್ನು ಪರೀಕ್ಷಿಸಿದರೆ
ಹ್ಮ್
ಒಬ್ಬನ ನೆನಪಾಯಿತು.
ಯಾರು?
ಕಾಲ ಬಹಳ ಕಳೆದು ಹೋಯಿತು. ಗುರುಕುಲದಲ್ಲಿ ಒಟ್ಟಿಗೆ ಇದ್ದವರು ದ್ರುಪದ ನಾಮಕ.
ಹಾ.
ಒಂದು ರೀತಿಯಲ್ಲಿ ನನ್ನ ಹುಟ್ಟು ಅವನ ಹುಟ್ಟು ಒಂದೇ ರೀತಿ.
ಹ್ಮ್.
ಅವನಿಗೂ ತಾಯಿಯ ಪ್ರೀತಿ ಇಲ್ಲ, ನನಗೂ ತಾಯಿಯ ಪ್ರೀತಿ ಇಲ್ಲ. ಸ್ನೇಹಾಚಾರದಲ್ಲಿ ಅದನ್ನು ಕಂಡುಕೊಂಡವರು ನಾವು.
ಹ್ಮ್.
ಆವತ್ತು ಬಹಳ ಒಳ್ಳೆಯ ಮಾತುಗಳನ್ನಾಡಿ ವಿದಾಯವನ್ನು ಹೇಳಿದ್ದ. ನಾನು ನನ್ನ ಬದುಕಿನಲ್ಲಿ ಕಳೆದು ಹೋಗಿ ಅವನ ಬಗ್ಗೆ ಯೋಚಿಸುವುದಕ್ಕೆ ಸಮಯವೇ ಸಿಕ್ಕಿರಲಿಲ್ಲ.
ಹ್ಮ್.
ಅವನನ್ನು ನೋಡಿದ ಹಾಗೂ ಆಯಿತು, ನನ್ನ ಸ್ಥಿತಿಗೆ ತತ್ಕಾಲದ ಒಂದು ಪರಿಹಾರವನ್ನು ಕಂಡುಕೊಂಡ ಹಾಗೂ ಆಯಿತು.
ಹ್ಮ್.
ಅವನ ಮುಂಭಾಗದಲ್ಲಿ ನಿಂತರೆ ಯಾಚಕನಾಗಿ ನಿಲ್ಲಿಕ್ಕಿಲ್ಲಲ್ಲ.
ಹ್ಮ್.
ಮೈತ್ರಿ ಅಂದರೆ ಹಾಗೆ ಅಲ್ವಾ?
ಹೌದು.
ಕೊಡಬೇಕು, ತಗೊಳ್ಳಬೇಕು, ರಹಸ್ಯವಾದ ವಿಷಯವನ್ನು ಹೇಳಬೇಕು, ರಹಸ್ಯ ವಿಷಯದ ವಿಷಯವನ್ನು ಕೇಳಬೇಕು.
ಹೌದು.
ಮಿತ್ರನ ಮನೆಯಲ್ಲಿ ಉಣ್ಣಬೇಕು, ಮಿತ್ರನ ಮನೆ ಮಿತ್ರನಿಗೆ ಮನೆಯಲ್ಲಿ ಉಣಬಡಿಸಬೇಕು. ಇದಲ್ವ ಆರು ಲಕ್ಷಣ.
ಹ್ಮ್.
ಮಿತ್ರನ ಮುಂಭಾಗದಲ್ಲಿ ಕೇಳಿದರೆ ಯಾಚಕತನ ಆಗುವುದಿಲ್ಲ ಎನ್ನುವಂಥ ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದೇನೆ.
ಸರಿ.
ಹಾಗಾಗಿ ಸತಿಸುತರನ್ನು ಸೇರಿಸಿಕೊಂಡು ಪಾಂಚಾಲ ನಗರಿಯತ್ತ ನಡೆಯಿತು.